ಈ ಒಂದು ಸಂದರ್ಭದಲ್ಲಿ ಮೃತಪಟ್ಟ ಪಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಹಣವನ್ನು ಅವರ ಮನೆ ಬಾಗಿಲಿಗೆ ಹೋಗಿ ಅದನ್ನು ಕೊಡಬೇಕು ಅಂತ ಆದೇಶವನ್ನು ಡಿ ಸಿ ಅವರ ಮುಖಾಂತರ ಏನು ಮಾಡಿದರೋ ಆ ರೀತಿಯಲ್ಲಿ ಇವತ್ತು ಡಿ ಸಿ ಅವರು, ಎ ಸಿ ಅವರು, ತಹಸೀಲ್ದಾರ್ ನಾವೆಲ್ಲರೂ ಸೇರಿ ಬಂದು ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಇಪ್ಪತ್ತೈದು ಲಕ್ಷದ ಈ ಒಂದು ಚೆಕ್ಕನ್ನು ಅವರಿಗೆ ಹಸ್ತಾಂತರ ಮಾಡ ಮಾಡುವಂಥದ್ದು. ಈ ಈ ಹಣದಲ್ಲಿ ಅವರ ನೋವನ್ನು ಭರಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ಆ ಘಟನೆ ಆಗಬಾರ್ದಾಗಿತ್ತು. ಆ ಘಟನೆ ಬಗ್ಗೆ ನಾನು ವಿವರವಾಗಿ ಹೇಳುವಂಥದ್ದೇನಿಲ್ಲ, ತಾವೆಲ್ಲರೂ ಕೂಡ ನೋಡಿದ್ರಿ, ತಿಳ್ಕೊಂಡಿದ್ರಿ. ಆದರೂ ಕೂಡ ಇವತ್ತು ಸರ್ಕಾರ ಮತ್ತು ಸಾರ್ವಜನಿಕರು ನಾವೆಲ್ಲರೂ ಸೇರಿ ಈಗಾಗಲೇ ಮೊನ್ನೆ ಬಂದು ನಾನು ಕೂಡ ಬಂದು ಅವರಿಗೆ ಸಾಂತ್ವನ ಹೇಳಿ ಹೋಗಿರುವಂಥದ್ದು. ಆದರೂ ಕೂಡ ಇವತ್ತು ನಮ್ಮ ಈ ಭಾಗದ ಎಲ್ಲ ಸ್ನೇಹಿತರೆಲ್ಲರೂ ಬಂದು ಅವರ ನೋವನ್ನು ಮರೆತು ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಒಂದು ಮ ಪರಿವಾರ ಪರಿಹಾರವನ್ನು ಸ್ವೀಕರಿಸಿ ಅವರ ಆತ್ಮ ಅವರ ಕುಟುಂಬಕ್ಕೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಮಾನ್ಯ ಡಿ ಸಿ ಅವರು ನಾವು ಎಲ್ಲರೂ ಸೇರಿ ಮಾಡ್ತಾಯಿದ್ವಿ. ನಾವು ಅವರ ಕುಟುಂಬ ವರ್ಗ ಆ ನೋವನ್ನು ಮರೆತು ಜನಸಾಮಾನ್ಯರಲ್ಲಿ ಬೆರೀತಕ್ಕಂಥ ಶಕ್ತಿ ಭಗವಂತ ಅವರು ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ ಮಾನ್ಯ ಮುಖ್ಯಮಂತ್ರಿ ಕಳಿಸಿರ್ತಕ್ಕಂಥ ಪತ್ರವನ್ನು ಡಿ ಸಿ ಅವರು ನಾವೆಲ್ಲರೂ ಸೇರಿ ಅವರಿಗೆ ಹಸ್ತಾಂತರವನ್ನು ಮಾಡ್ತೇವೆ.
ಒಂದು ನಿಮಿಷ ಸ್ವಲ್ಪ ಈ ಕಡೆ. Thank you sir.
ಏನೇ ಏನೇ ತೊಂದರೆ ಇದ್ದರು ಏನೇ ಇದ್ದರು ಡಿ ಸರ್ ಸಂಪರ್ಕ ಮಾಡಿ, ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೀವಿ.
ಪರಿಹಾರಕ್ಕಿಂತ ಪ್ರತಿ ಸಲ ಈಗ ಆಗೋದನ್ನು ತಪ್ಪಿಸುವಂಥ ವ್ಯವಸ್ಥೆ ಒಂದು ಆದರೆ ಅದ್ರ ಬಗ್ಗೆ ಹೇಳೋದಲ್ಲ, ಹೋಗಿದ್ದು ಮೊದಲನೇ ತಪ್ಪು ನಮ್ಮದು.
ತಪ್ಪು ಯಾರ್ದೇ ಅಲ್ಲ ಸರ್, ಇದು ನೆಗ್ಲಿಜಿಯನ್ಸಿಂದನೇ ಆಗಿರೋದು. ಯಾರು ಅಲ್ಲಿ ತುಂಬ ನೆಗ್ಲಿಜಿಯನ್ಸಿಂದನೇ ಆಗಿರೋದು, ತುಂಬ ನೆಗ್ಲಿಜಿಯನ್ಸ್.
ಆದರೆ ನಾನು ಹೇಳೋದೇನು ಅಂದರೆ ಪ್ರತಿ ಪ್ರತಿ ಬಾರಿ ಈ ಥರ ಜೀವದ ಬೆಲೆ ಈ ಥರ ಕಟ್ಟೋದಕ್ಕಿಂತ ಮುಂದಾದರೂ ಈ ಹಣ ಆ ಬಂದೋಬಸ್ತಿನ ವ್ಯವಸ್ಥೆಗಾರು ಬಿದ್ದು ಮತ್ತೆ ಯಾರಾದರೂ ಈ ಥರ ಆಗದೇ ಇರಲಿ ಅಂತ ಹೇಳಿ ನಮ್ಮ ಇಷ್ಟ ಅಷ್ಟೇ. ಎಲ್ಲ ಜೀವಗಳು ಒಂದೇ, ಆ ಜೀವಕ್ಕೆ ಬೆಲೆ ಕಟ್ಟೋದಕ್ಕಿಂತ ಮುಂಜಾಗ್ರತೆನೇ ಒಳ್ಳೇದು ಅನ್ಸೋದು ನಮ್ಮಿಂದನೂ ಹೌದು.
ಏನು ಮಾತಾಡೋದು.
ಅಡ್ಮಿನಿಸ್ಟ್ರೇಷನಿಂದನೂ ಹೌದು. ಯಾಕಂತ ಹೇಳಿದ್ರೆ ಹೋದ ಜೀವ ಅಂತೂ ಮತ್ತೆ ಬರೋಲ್ಲ. ನಮ್ಮತ್ತೆ ತೊಂದರೆಯಲ್ಲಿ ಬೇರೆಯವರು ದುಃಖದಲ್ಲಿ ಇರ್ತಾರೆ. ನಾವು ಹೇಳೋದೇನು ಅಂದರೆ, ಸರ್ಕಾರವನ್ನು ಯಾವುದೇ ದೂಷಣೆ ಮಾಡ್ತಾ ಇಲ್ಲ, ಪ್ರಶ್ನೆನೇ ಇಲ್ಲ. ತಪ್ಪು ನಮ್ಮದಿದೆ, ನಾವು ಹೋಗಿದ್ದು ನಮ್ಮ ತಪ್ಪು ಅಂತ ನಾನು ಅಂದ್ಕೊಳ್ತೇನೆ, ನಾನು ತಪ್ಪು ಅಂತೇಳಿ ಅಂದ್ಕೊಳ್ತೇನೆ.
ನಮ್ಮದು ತಪ್ಪಲ್ಲ ಸರ್, ನಾವು ಅಲ್ಲಿ ನಮ್ಮದು ತಪ್ಪಂತ ನಾನು ಹೇಳೋದೇ ಇಲ್ಲ.
ಆದರೆ
ನಮ್ಮದು ತಪ್ಪಲ್ವೇ ಅಲ್ಲ ಅಲ್ಲಿ ಹೋಗಿದ್ದು, ಅಲ್ಲಿ ಆಗಿರೋದು ನೆಗ್ಲಿಜೆನ್ಸಿಂದನೇ ಆಗಿರೋದು.
ಏನು ಅಂದರೆ ಈ ಥರ ಆಗೋದಕ್ಕಿಂತ ಈ ಹಣ ಬಂದೋಬಸ್ತಿನ ವ್ಯವಸ್ಥೆಗಾರು ಹೋಗಿ ಮುಂದೆ ಯಾರು ಮತ್ತೆ ಪದೇ ಪದೇ ಇದು ಪ್ರತಿ ರಾಜ್ಯದಲ್ಲೂ ನಡೆಯುತ್ತೆ, ಪ್ರತಿ ಸಲನೂ ಇದೇ ರಿಪೀಟ್ ಆಗುತ್ತೆ. ಮತ್ತೆ ಹಣ ಕೊಡೋದು, ಹಣದಿಂದ ಜೀವದ ಬೆಲೆ ಕಟ್ಟೋದಕ್ಕಿಂತ ಪರಿಹಾರ ಅಂತ ಹೇಳಿದ್ರೆ ಇನ್ನು ಆಗದೇ ಇರೋ ಹಾಗೆ, ಇನ್ನು ಮುಂದೆ ಯಾರಿಗಾರು ಈ ಥರ ಆಗದೇ ಇರೋ ಹಾಗೆ ಅನುಕೂಲ ಆದರೆ ಅದು ಇನ್ನೂ ತುಂಬ ಒಳ್ಳೆಯ ವಿಷಯ ಆಗ್ತದೆ.
ತಾವು ಒಳ್ಳೆ ಮಾತನ್ನು ಹೇಳಿದ್ರಿ. ನೀವು ತಾವು ಹೇಳಿದಂಥ ಮಾತನ್ನು ಡಿ ಸಿಯವರು ನಾವು ಸರ್ಕಾರದ ಇಲ್ಲ ಇಲ್ಲ ದೂಷಣೆ ಮಾಡಿಲ್ಲ ನೀವು.
ಯಾವುದೇ ದೂಷಣೆ ಇಲ್ಲ ಸರ್, ದೂಷಣೆ ಇಲ್ಲ, ಅದು ನಮ್ಮ ಗ್ರಹಚಾರ.
ಇಲ್ಲ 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 ನೀವು ದೂಷಣೆ ಹೇಳಿಲ್ಲ ನೀವು.
ದೂಷ ದೂಷಣೆ ಇಲ್ಲವೇ ಇಲ್ಲ.
ಇಂಥ ಮುಂದಿನ ಮುಂದೆ ಈ ಥರ ಹೌದು ಹೌದು ತಾವು ಮುಂದೆ ಈ ಥರ ಮಾಡಿಲ್ಲ ಅಲ್ಲ, ಅದೇ
ಯಾಕಂತ ಹೇಳಿದ್ರೆ ತಪ್ಪು ಯಾರು ಉದ್ದೇಶಪೂರ್ವಕ ಅಂತೂ ಏನೂ ಆಗಲ್ಲ, ಯಾರೂ ಉದ್ದೇಶಪೂರ್ವಕ ಮಾ ಆಗಲ್ಲ, ಯಾರೋ ಒಂದು ಜೀವ ಹೋಗಬೇಕು ಅಂತೇಳಿ ಯಾರೂ ಮಾಡಲ್ಲ. ಆದರೆ ಆದ ನಂತರದಲ್ಲಿ ಪಶ್ಚಾತ್ತಾಪ ಪಡೋದಕ್ಕಿಂತ ಹೌದು ಈ ಈ ಹಣ ಒಂದು ಸದ್ವಿನಿಯೋಗ ಆಗಿ ಈ ಥರ ಬರೋದಕ್ಕೆ ಬದಲಾಗಿ ಅದು ಸರ್ಕಾರದಲ್ಲೇ ಉಳಿದು ಆ ಬಂದೋಬಸ್ತಿನ ವ್ಯವಸ್ಥೆಗೆ ಏನಾದರೂ ವಿನಿಯೋಗ ಆದರೆ ಇನ್ನು ಮುಂದಾದರೂ ಇಂಥ ಘಟನೆಗಳು ನಡೀದೇ ಇರಲಿ, ಯಾರಿಗೂ
ಮುಂದೆ ಪಡೋದಕ್ಕಿಂತ ಮುಂದೆ ಮೊದಲೇ ಮುಂಜಾಗ್ರತೆ ತಗೊಳ್ಳಿ ಅಂತ ತಾವೇನು ಹೇಳಿದ್ರಿ. ಹೌದು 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 ಮತ್ತು ನೋವಾಯಿತು.
ಇಂಥ ದುಃಖ ಬರದೇ ಇರಲಿ ಅಂತೇಳಿ ಒಂದು ಮಾತು ಹೇಳಿದ್ದಷ್ಟೇ. ಯಾವುದೇ ದೂಷಣೆ ಇಲ್ಲ, ಯಾವುದೇ ಥರದ ದೂಷಣೆಗಳಿಲ್ಲ.
ಖಂಡಿ ಇಲ್ಲ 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 ನೀವು ಇದು ಖಂಡಿತ ಖಂಡಿತ ತಾವು ಮತ್ತು ನಿಮ್ಮ ಮಗ ಏನು ಹೇಳಿದಾರೋ ಅದನ್ನು ಹೌದು ಹೌದು ಹೌದು
ಯಾಕಂದರೆ ಅವರು ಇಬ್ಬರೂ ಇಷ್ಟಪಟ್ಟು ಮದುವೆ ಆದಂಥವ್ರು. ನಾನು ಒಂದು ಒಂದು ವರ್ಷ ಇಬ್ಬರು ನಾವು ಅರೇಂಜ್ಡ್ ಅನ್ನೋಕ್ಕಿಂತ ಇಷ್ಟಪಟ್ಟು ಮದುವೆ ಆದಂಥ ಹುಡುಗ ಹುಡುಗಿ ಮದುವೆ ಆದವರು.
ಒಂದೂವರೆ ವರ್ಷ ಅಷ್ಟೇ ಅವಳು ಇಬ್ಬರು ಇಷ್ಟಪಟ್ಟು ಪ್ರೀತಿ ಪಟ್ಟು ಮದುವೆ ಆಗಿದ್ದು. ಅದು ಅವಳು ತುಂಬ ಟ್ಯಾಲೆಂಟೆಡ್ ಹೌದು, ಒಳ್ಳೆ
ತುಂಬ ಡೌನ್ ಟು ಅರ್ತ್ ಹುಡುಗಿ ಅದು. ನಮಗೆ ಅದು ನಮ್ಮ ಹುಡುಗ ಅನ್ನೋದಕ್ಕಿಂತ ಹುಡುಗಿ
ಅವಳು
ಸಿ ಎ ರ್ಯಾಂಕ್ ಹುಡುಗಿ ಅವಳು.
ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬಂಗಾರದಂಥ ಹುಡುಗಿ ಅದು.
ಒಂದು ಸಂಜೆ ಕಾಲೇಜ್ನಲ್ಲಿ ಡಿಗ್ರಿ ಮಾಡಿ
ತುಂಬ ಕಷ್ಟದಿಂದ
ತುಂಬ ಕಷ್ಟಪಟ್ಟು ಮೇಲೆ ಬಂದ ಹುಡುಗಿ ಅವಳು.
ಹಗಲು ಹೊತ್ತಿನಲ್ಲಿ ಸಿ ಎ ಫೌಂಡೇಶನ್ ಮಾಡಿ ಡಿಗ್ರಿ ಆಗೋಕ್ಕಿಂತ ಮುಂಚೆ ಡಿಸ್ಟಿಂಕ್ಷನ್ ಫಸ್ಟ್ ಅಟೆಂಪ್ಟಿಗೆ ಸಿ ಎ ಎಕ್ಸಾಮನ್ನು ಪಾಸ್ ಮಾಡಿದಂಥ ಹುಡುಗಿ ಅವಳು. ಒಂದು ಚೂರು ಖರ್ಚು ಖರ್ಚು ಇಲ್ಲ, ಬಹಳ ಸಣ್ಣ
ಒಂದು ಒಂದು ಅಷ್ಟೆಲ್ಲ ಓದು ಎಲ್ಲ ಹೋಮಕ್ಕೆ ಹೋದಂಗೆ ಆಯ್ತಲ್ಲ ಅಂತೇಳಿ ಬೇಜಾರು. ಆ ಹುಡುಗಿ ಅಷ್ಟೆಲ್ಲ ಓದಿ ಕಷ್ಟಪಟ್ಟು ಓದಿ ಅವಳು ತುಂಬ ಅನುಕೂಲತೆ ಹಿನ್ನೆಲೆಯಿಂದ ಬಂದ ಹುಡುಗಿ ಅಲ್ಲ ಅದು.
ಸುಖದ
ನಮ್ಗೆ ಏನನ್ಸುತ್ತೆ, ಇವ್ರು ಹೋಗಿದ್ದು ತಪ್ಪು, ನಾನು ಒಪ್ಕೊಳ್ತೇನೆ, ಅಲ್ಲಿಗೆ ಹೋಗಿದ್ದು ತಪ್ಪು.
ಅಲ್ಲ, ತಪ್ಪಂತ ಅನ್ಸೋದು ನೋಡಿ, ತಪ್ಪಲ್ಲ ಅದು.
ಆದರೆ ಆದರೆ ಅಲ್ಲಿ ಆಗಿರೋದು ಸಹಿತ ಆ
ನಾನು ಹೇಳ್ತೇನೆ, ತಪ್ಪಲ್ಲ ಹೋಗಿದ್ದು. ಎಲ್ಲರೂ ಒಂದು ಇದಕ್ಕಂತ ಹೋಗ್ತಾ ಇರೋದು. ಆದರೂ ಅಲ್ಲಿ ಆಗಿದ್ದ ಘಟನೆನೇ ಬೇರೆ.
ತಪ್ಪು ಅಂತ ಹೇಳಲಿಕ್ಕೆ ಹೋದರೆ
ಅಲ್ಲಿ ಯಾ ಹೇಗೆ ಆಗೋದಿದ್ರೆ ನಡ್ಕೊಂಡು ಹೋಗುವುದು ಹೋದರೂ ಆಗ್ಬೋದು, ಏನಾದರೂ ಆಗೋದಿದ್ರೆ.
ಅಲ್ಲ, ನಮ್ಮ ನಮ್ಮ ಸೈಡಿಂದ ನಮ್ಮ ನಮ್ಮ
ಆದರೂ ಅವರು ನಮ್ಮದು ಇದು, ಅದು ಏನು ಮಾಡ್ಲಿಕ್ಕೆ ಅಲ್ಲಿ.
ಇಲ್ಲ, ನೀವು ಹೇಳಿರೋದು ನಾವು ತಗೊಳ್ತೀವಿ, ಕನ್ವೆ ಮಾಡ್ತೀವಿ.
ಗ್ರಹಚಾರ ಅಷ್ಟೆ.
ನಿಮಗೆ ಬೇರೆ ಏನು ಸಹಕಾರ ಬೇಕಾದರೂ ನಮ್ಮ ಹತ್ರ ಹೇಳಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ.
ಇಲ್ಲ ಮೇಡಮ್, ನಮಗೆ ಅದು ಅಲ್ಟಿ ಅಲ್ಟಿಮೇಟ್ ಶಿಕ್ಷೆ ಆಗಿರೋದು, ಅಲ್ಟಿಮೇಟ್ ಶಿಕ್ಷೆ ಆಗಿರೋದು.
ಇವ್ರೇನು ಇವ್ರೇನು ಹೇಳಿದಾರಲ್ಲ ಈಗ ಸರ್ಕಾರದ ಗಮನಕ್ಕೆ.
ಅದಕ್ಕಿಂತ ಜಾಸ್ತಿ ಶಿಕ್ಷೆ ಯಾವುದೇ ದೇವರಾಗಲಿ ಕೋರ್ಟ್ ಆಗಲಿ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ನು ಡೆತ್ ಆಗಿರೋದು ಅಂತ ಹೇಳಿದ್ರೆ ಅಲ್ಟಿಮೇಟ್ ಅದು.
Thank you.
ಹಾಗಾಗಿ ಇನ್ನೂ ಆಗದೇ ಇರಲಿ ಅಂತ ನೋಡೋಣ ಸರ್, ಯಾವುದೇ ಥರದ ದೂಷಣೆ ಇಲ್ಲ.
ಚಿ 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 ದೂಷಣೆ ಅಲ್ಲ, ನೀವು ಹೇಳಿದ್ದು ಮುಂದೆ ಯಾರೇ ಆಗಲಿ ಬೇಕಾಗತ್ತೆ.
ಯಾಕಂದರೆ ಮತ್ತೆ ಮತ್ತೆ ಹೌದು, ಆಗದೇ ಇರಲಿ, ಮತ್ತೆ ಆಗದೇ ಇರಲಿ, ಮತ್ತೆ ಈ ನೋವು ಯಾರಿಗೂ ನಮ್ಗೆ, ಯಾಕೆಂದರೆ ನಮ್ಮನೆ ಬಾಗಿಲಿಗೆ ಬಂದಾಗ ಮಾತ್ರ ನಮಗೆ ಬೇರೆಯವ್ರ ಕಷ್ಟ ಅರ್ಥ ಆಗುತ್ತೆ.
ಯಾವುದೇ ಇಂಥ ಕಾರ್ಯ ಯಾವುದೇ ಇಂಥ ಕಾರ್ಯಕ್ರಮ ಆಗುವಾಗ
ನಾವು ಪೇಪರ್ನಲ್ಲಿ ದಿನ ಓದ್ತಾ ಇರ್ತೇವೆ, ನಮಗೆ ಬೇರೆಯವ್ರದ್ದು ಕಷ್ಟ, ನಮ್ಮ ಮನೆ ಬಾಗಿಲಿಗೆ ಇನ್ಸಿಡೆಂಟ್ ನಮ್ಮ ಮನೆ ಬಾಗಿಲಲ್ಲಿ ಆದಾಗ ಮಾತ್ರ
ಅರ್ಥ ಈ ನೋವನ್ನು ಪ್ರತಿಯೊಬ್ಬ.
सांग रे सर, सांगते सर.
ನಮ್ ನಮಗೆ ಆ ದುಃಖ ಅರ್ಥ ಆಗುತ್ತೆ.
हां
ಹಾಗಾಗಿ ಮತ್ತೆ ಘಟನೆಗಳು ಘಟಿಸದೇ ಇರಲಿ ಅಂತ ಹೇಳೋದು
सांगची कसं नसल्यार सांग, कडेर आनी तुका कसं सांगूया ना.
सांग रे, सांग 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 सांग.
ಬೇಡ.
ಏನಿಲ್ಲ, ಇದನ್ನು ತುಂಬ ನೆಗ್ಲಿಜೆನ್ಸಿಂದನೇ ಆಗಿರೋದು. ನಾ ಅದೇ ಅದೇ ನಾನು ರಿಪೀಟ್ ಮಾಡ್ಬೋದು ಅಷ್ಟೇ.
सांग एक कोड म्हणून सांग रे.
ಅಂದ್ರೆ ಅಲ್ಲಿ ಅಲ್ಲಿ ಹೋದಾಗ ನಾವು ಪೆರೇಡ್ ಇರತ್ತಂತ ಹೋಗಿದ್ದು. ಬಟ್ ಅಲ್ಲಿ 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 ಹೋದ್ಮೇಲೆ ಅಲ್ಲಿ ಏನೋ ಇವೆಂಟ್ ಇದೆ ಅಂತ ಆಗಿ, ಇವೆಂಟ್ ಅಲ್ಲಿ ಏನೋ ಫ್ರೀ ಪಾಸ್ ಇದೆ ಅಂತ ಅವ್ರು ಹೇಳಿದರು. ಪಾಸ್ ಇರೋರಿಗೆ ಯಾರಿಗಾದ್ರು ಕೊಡ್ಬೋದಿತ್ತು. ಬಟ್ ಅಲ್ಲಿ ಏನಾಯಿತು ಅಂದರೆ, ಎಲ್ರಿಗೂ ಅವಕಾಶ ಇದೆ ಅಂತ ಹೇಳಿ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ಫುಲ್ಲು ನೂಕು ನುಗ್ಲಾಯ್ತು. ನಂಗೆ ಬಿದ್ದ ಮೇಲೂ ಅಲ್ಲಿ ಹಿಂದ್ಗಡೆಯಿಂದ ಜನ ಕೂಗ್ತಿದ್ದಾರೆ, ಗೇಟ್ ಹಾಕ್ರು, ಇಲ್ಲಿ ಆಗ್ತಿಲ್ಲ ಆಗ್ತಿಲ್ಲ ಅಂತ. ಆದರೂ ಅವ್ರು ಗೇಟ್ ಗೇಟ್ ಕೂಡ ಹಾಕಿಲ್ಲ, ಏನೂ ಮಾಡಿಲ್ಲ. ಅಲ್ಲಿ ಬಿದ್ದ ಮೇಲೆಲ್ಲ ಒಂದು ಪೊಲೀಸರು ಇರಲಿಲ್ಲ, ಯಾರೂ ಇರಲಿಲ್ಲ. ಬಿದ್ದ ಮೇಲೆ ಅಲ್ಲಿ ಅಲ್ಲಿರೋ ಟ್ರಾಫಿಕ್ ಪೊಲೀಸ್ ಬಂದು, ಒಂದು ಆ್ಯಂಬುಲೆನ್ಸ್ ಇರಲಿಲ್ಲ, ಏನೂ ಇರಲಿಲ್ಲ ಅಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ. ಅಲ್ಲಿ ಬಂದಿರೋ ಗಾಡೀಲಿ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ. ತುಂಬ ದೊಡ್ಡ ಅನಾಹುತ ಆಯ್ತು.
ಸರಿ.